ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ಸೆಲ್ಕೋ ಸೋಲಾರ್ ಸಂಸ್ಥೆಯ ನೂತನ ಕಚೇರಿ ಉದ್ಘಾಟನೆ. ನಮ್ಮ ನೆಲಕ್ಕೆ ನಮ್ಮ ಗೌರವ, ಉಗ್ರರ ಕೃತ್ಯ ಖಂಡಿಸಿ ಎಸ್ಎನ್ ನಗರದ ನೂರಾನಿ ಮಸೀದಿ ಮಸ್ಜಿದ್ ಎ ಹಂಜಾ ಕಮಿಟಿ ವತಿಯಿಂದ ಪ್ರತಿಭಟನೆ. ಲೋಕ ಕಲ್ಯಾಣಾರ್ಥ ವಾರ್ಷಿಕ ಪೂಜಾ ಕಾರ್ಯಕ್ರಮ, ಯಕ್ಷೇಶ್ವರಿ ಸನ್ನಿಧಿ ಬಣ್ಣುಮನೆ. ಸಾಗರ ತಾಲೂಕಿನ ಅರಲಗೋಡು ಬಣ್ಣುಮನೆ ಶ್ರೀ ಯಕ್ಷೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ಲೋಕ ಕಲ್ಯಾಣಾರ್ಥ ನಡೆಯುವ ವಾರ್ಷಿಕ ಪೂಜಾ ಕಾರ್ಯಕ್ರಮ ಶುಕ್ರವಾರದಿಂದ ಆರಂಭಗೊಂಡಿದ್ದು ಇಂದಿನಿಂದ ಮೂರು ದಿನಗಳ ಕಾಲ ನಡೆಯಲಿದೆ. ಇಂದು ಬೆಳಗಿನಿಂದಲೇ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಸಂಪನ್ನಗೊಂಡಿತು ಹಾಗೂ ಶನಿವಾರವೂ ಧಾರ್ಮಿಕ ಕಾರ್ಯಕ್ರಮಗಳು ಮುಂದುವರಿಯಲಿದೆ ಮತ್ತು ಏಪ್ರಿಲ್ ಇಪ್ಪತ್ತೇಳರಂದು ನವಚಂಡಿ ಯಾಗದ ಪೂರ್ಣಾಹುತಿಯೊಂದಿಗೆ ಈ ಧಾರ್ಮಿಕ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿದೆ. ಇದರ ಜೊತೆಗೆ ಏಪ್ರಿಲ್ ಇಪ್ಪತ್ತೇಳರಂದು ರಾತ್ರಿ ಶ್ರೀ ಮಾಗಾರು ಮಹಾಗಣಪತಿ ಯಕ್ಷಗಾನ ಮಂಡಳಿ ಕಂಚಿಕೈ ಮರಗುಡಿ ಮೇಳದ ಮತ್ತು ಪ್ರಸಿದ್ಧ ಅತಿಥಿ ಕಲಾವಿದರ ಕೂಡುವಿಕೆಯಲ್ಲಿ ವೀರ ಘಟೋತ್ಕಜ ಮತ್ತು ಕವಿರತ್ನ ಕಾಳಿದಾಸ ಯಕ್ಷಗಾನ ಪ್ರದರ್ಶನ ಕೂಡ ನೆರವೇರಲಿದೆ. ಸದ್ಭಕ್ತರು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಬಹುದಾಗಿದೆ ಎಂದು ಯಕ್ಷೇಶ್ವರಿ ಸಮಿತಿ ತಿಳಿಸಿದೆ. ನಮ್ಮ ನೆಲಕ್ಕೆ ನಮ್ಮ ಗೌರವ, ಶತ್ರು ದೇಶಕ್ಕೆ ಯಾವುದೇ ಬೆಂಬಲ ಖಂಡಿತ ನೀಡಲ್ಲ ಎಂದು ಸಾಮಾಜಿಕ ಕಾರ್ಯಕರ್ತ ಜಮೀಲ್ ಸಾಗರ್ ಹೇಳಿದರು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರಗಾಮಿಗಳು ನಡೆಸಿದ ಕೃತ್ಯವನ್ನು ಖಂಡಿಸಿ ಎಸ್ಎನ್ ನಗರದ ನೂರಾನಿ ಮಸೀದಿ ಅಹ್ಲೆ ಸುನ್ನತ್ ವಲ್ ಜಮಾತ ಹಾಗೂ ಮಸ್ಜಿದ್ ಎ ಹಂಜಾ ಕಮಿಟಿ ವತಿಯಿಂದ ಸಾಗರ ಉಪ ವಿಭಾಗಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ರಾಷ್ಟ್ರಪತಿಗಳಿಗೆ ಹಾಗೂ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಿದ ವೇಳೆ ಅವರು ಮಾತನಾಡುತ್ತಿದ್ದರು. ಭಾರತೀಯರು ನಾವುಗಳೆಲ್ಲರೂ ಸಹೋದರರಾಗಿ ಬಾಳುವುದನ್ನು ಸಹಿಸದ ಉಗ್ರರ ಮೇಲಿನ ಯಾವುದೇ ಕ್ರಮವನ್ನು ನಾವು ಸ್ವಾಗತಿಸುವುದಾಗಿ ಅವರು ಈ ಸಂದರ್ಭ ಹೇಳಿದರು. ಯುವ ಮುಖಂಡರಾದ ಸದ್ದಾಂ ದೊಡ್ಡಮನೆ, ಅಬ್ದುಲ್ ತನ್ವೀರ್ ಮಾತನಾಡಿದರು. ಸಾದಿಕ್ ಎಸ್ ಎನ್ ನಗರ, ವಾಸಿಂ ದೊಡ್ಡಮನೆ, ತನ್ವೀರ್, ಮುಕ್ತಿಯಾರ್ ಸಾಬ್, ಖಾಲಿದ್ ಅಹಮದ್, ಕಲಂದರ್ ಸಾಬ್, ಆಸಿಫ್, ಸುಹೇಲಾ ಹಾಗೂ ಎರಡೂ ಮಸೀದಿಗಳ ಧರ್ಮಗುರುಗಳು ಈ ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಶತ್ರು ದೇಶ ಪಾಕಿಸ್ತಾನ ವಿರುದ್ಧ ಘೋಷಣೆ ಕೂಡ ಕೂಗಲಾಯಿತು.
ಪಹಲ್ಗಾಮ್ನಲ್ಲಿ ನಡೆದ ಘಟನೆಯನ್ನು ನಮ್ಮ ಭಾರತದ ಎಲ್ಲಾ ಮುಸ್ಲಿಂ ಸಮುದಾಯ ತೀವ್ರವಾಗಿ ಖಂಡನೆ ವ್ಯಕ್ತಪಡಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಇವತ್ತೇ ನಾವು ಸಾಗರದ ಎಸ್ ಎನ್ ನಗರದ ನೂರಾನಿ ಮಸ್ಜಿದ್ ಹಾಗೂ ಹಮ್ಜಾ ಮಸ್ಜಿದ್ ಕಮಿಟಿಯ ವತಿಯಿಂದ ಈ ಘಟನೆಯನ್ನು ಖಂಡಿಸಿ ಪ್ರತಿಭಟನೆ ಮಾಡುವ ಮೂಲಕ ರಾಷ್ಟ್ರಪತಿಗಳಿಗೆ ಹಾಗೂ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಂತ ಬಂದಿದ್ವಿ. ಏನು ಘಟನೆ ನಡೆದಿದೆ, ಒಂದು ಜಾತಿಯ ಹೆಸರಲ್ಲಿ ಘಟನೆ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ನಾವು ಮಾಧ್ಯಮಗಳು ನೋಡ್ತೀವಿ, ಕೆಲವು ಮಾಧ್ಯಮಗಳು ಮಾಧ್ಯಮಗಳು ಹೇಳ್ತಿದೆ ಹಿಂದೂಗಳ ಹೆಸರು ಕೇಳಿ ಹೊಡೆದಿದ್ದಾರೆ ಅಂತೇಳಿ. ಆದ್ರೆ ಕಾಶ್ಮೀರ ಸ್ಥಳೀಯ ಮುಸಲ್ಮಾನರು ಅನೇಕ ನಮ್ಮ ಹಿಂದೂ ಸಹೋದರರನ್ನು ಬಚಾವ್ ಮಾಡಿದ್ದಾರೆ. ಏನ್ ನಮ್ಮ ಈ ಘಟನೆಯಲ್ಲಿ ಶಿವಮೊಗ್ಗದ ಮಂಜುನಾಥ್ ಅವರು ನಮ್ಮ ಸಹೋದರರು ಕೂಡ ಈ ಮೃತಪಟ್ಟಿದ್ದಾರೆ. ಅವರು ಕೂಡ ನಾವು ಸಂತಾಪವನ್ನು ಸೂಚನೆ ಮಾಡ್ತೀವಿ. ಭಾರತ ದೇಶದಲ್ಲಿ ಎಲ್ಲರೂ ನಾವು ಒಂದಾಗಿರಬೇಕು. ಉಗ್ರಗಾಮಿಗಳಿಗೆ ಯಾವುದೇ ಜಾತಿ ಧರ್ಮ ಯಾವುದೂ ಇರಲ್ಲ. ಮೊಟ್ಟ ಮೊದಲಾಗಿ ನಮ್ಮ ಇಸ್ಲಾಂ ಧರ್ಮದಲ್ಲಿ ನಾವು ಹುಟ್ಟಿರದ ಭೂಮಿ, ನಮ್ಮ ನೆಲಕ್ಕೆ ನಾವು ಗೌರವ ಕೊಡಬೇಕು.
ಶತ್ರು ಶತ್ರು ದೇಶವಾಗಿರುವ ನಮ್ಮ ಪಾಕಿಸ್ತಾನಕ್ಕೆ ನಮ್ಮ ಭಾರತೀಯ ಮುಸಲ್ಮಾನರು ಯಾವುದೇ ಕಾರಣಕ್ಕೂ ಬೆಂಬಲ ನೀಡಲ್ಲ. ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು ಅವರಿಗೆ ತಕ್ಕ ಪಾಠ ಕಲಿಸ್ಬೇಕು. ಮತ್ತೆ ಏನು ಇತ್ತೀಚಿನ ದಿನಗಳಲ್ಲಿ ಬೊಂಬೈ ಅಟ್ಯಾಕ್ ಮಾಸ್ಟರ್ ಮೈಂಡ್ ರಾಣಾ ಅವನಿಗೆ ತಗೊಬರ್ತಾರೆ. ಅದ ನಂತರ ಈ ಘಟನೆ ನಡೆಯುತ್ತೆ. ಇನ್ನು ಆರು ತಿಂಗಳು ವಿಚಾರಣೆ ಅದು ಇದು ಅಂತೇಳಿ ಅವನಿಗೆ ಇಟ್ಕೊಂತಾರೆ. ಕೇಂದ್ರ ಸರ್ಕಾರ ಮತ್ತೆ ನಮ್ಮ ಭಾರತ ಸರ್ಕಾರ ತಕ್ಷಣ ಆ ರಾಣಾ ಎಂಬ ಉಗ್ರವಾದಿಗೆ ತಕ್ಷಣ ಅವನಿಗೆ ಗಲ್ಲು ಶಿಕ್ಷೆ ನೀಡಬೇಕು. ಮತ್ತೆ ಏನು ಸ್ಥಳೀಯ ಈ ಘಟನೆಯಲ್ಲಿ ಸ್ಥಳೀಯರು ಕೂಡ ಇದ್ದಾರೆ ಅಂತ ಇಬ್ರು ಕೂಡ ಹೇಳಿದ್ದಾರೆ, ಸ್ಥಳೀಯರು ಇದ್ದಾರೆ ಅಂತ ಹೇಳಿ. ನಿನ್ನೆ ರಾತ್ರಿ ನಮ್ಮ ಭಾರತೀಯ ಸೈನ್ಯ ದಾಳಿ ಅವರ ನಿವಾಸದ ಮೇಲೆ ದಾಳಿ ಮಾಡಿದೆ. ಕೇವಲ ದಾಳಿ ಮಾಡಬಾರ್ದು, ನಮ್ಮ ಶತ್ರು ದೇಶವಾಗಿರುವ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿ ನಾವು ಮುಸ್ಲಿಂ ಸಮುದಾಯದಿಂದ ಕೂಡ ನಾವು ಒತ್ತಾಯ ಮಾಡ್ತೀವಿ. ಕೇಂದ್ರ ಸರ್ಕಾರ ಹಾಗೂ ನಮ್ಮ ಭಾರತ ಸರ್ಕಾರ ಯಾವುದೇ ನಿರ್ಧಾರ ತಗೊಂಡ್ರು ಭಾರತೀಯ ಮುಸಲ್ಮಾನರು ಕೇಂದ್ರ ಸರ್ಕಾರದ ಜೊತೆಗೆ ಇರುತ್ತೆ ಅಂತ ಹೇಳಿ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಇಡೀ ಮನುಕುಲವೇ ಒಂದು ತಲೆ ತಗ್ಗಿಸುವಂತಹ ಒಂದು ಕೆಲಸವಾಗಿದೆ. ಈ ಕೆಲಸ ಬಾರಿ ಬಾರಿ ನಾವು ಪ್ರತಿ ಸಲವೂ ನೋಡ್ತಾ ಇರ್ಬೇಕಂತ ಹೇಳಿದ್ರೆ ಮರುಕಳಿಸ್ತಾ ಇದೆ. ಈ ಒಂದು ಘಟನೆ ಪದೇ ಪದೇ ಮರುಕಳಿಸ್ತಾ ಇದೆ. ಹಾಗಾಗಿ ಸರ್ಕಾರ ಆದಷ್ಟು ಬೇಗ ಇಂಥ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚೆತ್ತುಕೊಳ್ಳಬೇಕು. ಇಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಹೋರಾಟವನ್ನ ನಾವು ಬೆಂಬಲಿಸಬೇಕು. ಅದೇ ರೀತಿ ಇಂತಹ ಉಗ್ರಗಾಮಿಗಳನ್ನ ತಕ್ಷಣವೇ ಇಡೀ ಜಗತ್ತಿನ ಮುಂದೆ ತಂದು ತಕ್ಷಣವೇ ಇಂತಹ ಉಗ್ರ ಉಗ್ರಗಾಮಿಗಳನ್ನ ದಂಡವನ್ನು ವಿಧಿಸಬೇಕು. ಅದೇ ರೀತಿ ಅವರು ಯಾವ ರೀತಿ ಕೃತ್ಯವನ್ನು ಎಸಗಿದ್ದಾರೆ ಅದೇ ರೀತಿ ಅಂತವರನ್ನು ಗುಂಡಿಕ್ಕಿ ಸಾಯಿಸ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇಸ್ಲಾಂ ಧರ್ಮವು ಏನ್ ಕಲಿಸುತ್ತಂತ ಹೇಳಿದ್ರೆ, ನಮ್ಮ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಒಂದು ಸಂದೇಶವಿದೆ, ನೀನು ಮೊದಲನೇದಾಗಿ ನಿನ್ನ ಭೂಮಿಯನ್ನು ಪ್ರೀತಿಸು, ನಂತರ ನೀನು ನಿನ್ನ ಇಸ್ಲಾಮನ್ನು ಗುರುತಿಸು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇದು ನಮ್ಮ ಇಸ್ಲಾಂ ಧರ್ಮ ನಮಗೆ ಕಲಿಸು ಕಲಿಸಿಕೊಟ್ಟಂತಹ ಒಂದು. ಯಾವುದೇ ಗ್ರಂಥಗಳಲ್ಲಿ, ಯಾವುದೇ ಜಾತಿಗಳಲ್ಲಿ, ಯಾವುದೇ ಯಾವುದೇ ಒಂದು ಧರ್ಮ ಭಯೋತ್ಪಾದನೆ ಮಾಡುವಂತ ಹೇಳಿ ಕಲಿಸಿಕೊಡುವುದಿಲ್ಲ. ಭಯೋತ್ಪಾದಕರು ನಮ್ಮವರಲ್ಲ, ಭಯೋತ್ಪಾದಕರಿಗೆ ಜಾತಿ ಅನ್ನೋದು ಇಲ್ಲ.
ಭಾರತವೇ ಒಂದು ಒಂದ್ ರೀತಿಯಲ್ಲಿ ರೋಧಿಸ್ತಾ ಇದೆ. ಈ ರೀತಿ ಘಟನೆಗಳು ಮರುಕಳಿಸಬಾರ್ದು. ಇದಕ್ಕೆ ಯಾವುದೇ ರೀತಿ ಜಾತಿ ಧರ್ಮ ಅಂತ ನಾವು ಕೊಡ್ಲೇಬಾರ್ದು. ಆಮೇಲೆ ಆ ಇಂಥ ಕೃತ್ಯ ಮಾಡೋರಿಗೆ, ಈ ಪ್ರಚೋದನೆ ಕೊಡ್ತಾ ಇರೋರಿಗೆ, ಅವ್ರಿಗೆ ಸಪೋರ್ಟ್ ಮಾಡುವಂತವರಿಗೆ ಬಂಧಿಸುವಂತ ಕೆಲಸ ನಮ್ಮ ಕೇಂದ್ರ ಸರ್ಕಾರ ಮಾಡ್ಬೇಕು.
ನಮ್ಮ ದೇಶದಲ್ಲಿನ ವಿದ್ಯುತ್ ಶಕ್ತಿಯ ಎಲ್ಲ ಸಮಸ್ಯೆಗಳಿಗೂ ಸೌರಶಕ್ತಿಯ ವ್ಯವಸ್ಥೆ ಸೂಕ್ತ ಪರಿಹಾರವಾಗಿದೆ. ಈ ಹಿನ್ನೆಲೆಯಲ್ಲಿ ವಿದ್ಯುತ್ ಶಕ್ತಿಯ ಬದಲು ಪ್ರಕೃತಿದತ್ತವಾದ ಪರ್ಯಾಯ ಶಕ್ತಿಯ ಬಳಕೆಯ ಕುರಿತು ಗಂಭೀರ ಚಿಂತನೆ ಅಗತ್ಯ ಎಂದು ಪರ್ಯಾಯ ಇಂಧನ ಚಿಂತಕ ಶಂಕರ್ ಶರ್ಮಾ ಹೇಳಿದರು. ಇಲ್ಲಿನ ಜೆಪಿ ರಸ್ತೆಯಲ್ಲಿನ ಲಲಿತಾ ಮಹಲ್ನಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಸೆಲ್ಕೋ ಸೋಲಾರ್ ಲೈಟ್ ಸಂಸ್ಥೆಯ ನೂತನ ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು. ಉಚಿತ ವಿದ್ಯುತ್ ಪೂರೈಕೆ ಸೌಲಭ್ಯ ನಿರಂತರವಾಗಿ ಇರಲು ಸಾಧ್ಯವಿಲ್ಲ. ವಿದ್ಯುತ್ ಪೂರೈಸುವ ಸ್ಥಾವರಗಳಲ್ಲಿ ಬಹಳ ಸಮಸ್ಯೆ ಇದೆ ಎಂದು ಅವರು ಹೇಳಿದರು. ಲೆಕ್ಕ ಪರಿಶೋಧಕ ಬಿ ಎ ರವೀಂದ್ರನಾಥ್, ಗ್ರಾಮ ಭಾರತಿ ಸಂಸ್ಥೆಯ ಅಧ್ಯಕ್ಷ ಅನಿಯಾ ರವಿ, ಸಂಸ್ಥೆಯ ಡಿಜಿಎಂ ಗುರುಪ್ರಕಾಶ್ ಶೆಟ್ಟಿ, ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಜಿಎಸ್ ಭಟ್ ಮಾತನಾಡಿದರು. ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ಅಧ್ಯಕ್ಷ ಬಿಆರ್ ಜಯಂತ್, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಎಚ್ ಎಂ ಶಿವಕುಮಾರ್, ಕಟ್ಟಡದ ಮಾಲೀಕರಾದ ಜ್ಯೋತಿ ಮಂಜುನಾಥ್ ಮತ್ತಿತರರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಶಿವಮೊಗ್ಗದ ಆಶಾ ಅವರನ್ನು ಸೆಲ್ಕೋ ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ಶೇಖರ್ ಶೆಟ್ಟಿ ಸ್ವಾಗತಿಸಿ, ಈಶ್ವರ್ ಮಂದರ್ತಿ ವಂದಿಸಿದರು, ವಿನಾಯಕ್ ನಿರೂಪಿಸಿದರು. ನಮಸ್ಕಾರ.